ಪ್ರಿಯರೇ, SANDALWOOD DUNIYA PLUS YouTube channel ಬಗ್ಗೆ ಆತ್ಮೀಯ ಸ್ವಾಗತ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ವಿ ನಲ್ಲಿದ್ದಾರೆ, ಜೈಲಿನಲ್ಲಿ ದರ್ಶನ್. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದ ಆರೋಪಿಯಾಗಿ ಸ್ಯಾಂಡಲ್ವುಡ್ನ ಪ್ರಖ್ಯಾತ ನಟ ದರ್ಶನ್ ಪರಪ್ಪನ ಅಗ್ರಹಾರದ ಜೈಲಿನಲ್ಲಿ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಸುಮಾರು ಒಂದು ತಿಂಗಳು ಹತ್ತು ದಿನಗಳು ಕಳೆದರೂ ಸೆರೆವಾಸ ಜೈಲಿನಲ್ಲಿದ್ದಾರೆ ದರ್ಶನ್. ನಟ ದರ್ಶನ್ ಹೇಗಿದ್ದಾರೆ ಎನ್ನುವ ಬಗ್ಗೆ ದಿನಕ್ಕೊಂದು ಸುದ್ದಿ ಹರಿದಾಡುತ್ತದೆ. VIP ಸೆಲ್ನಲ್ಲಿದ್ದಾರೆ, ವಿಶೇಷವಾದ ಬ್ಯಾರಕ್ನಲ್ಲಿದ್ದಾರೆ, ಜಯಲಲಿತಾ ಅವರಿದ್ದ ಬ್ಯಾರಕ್ನಲ್ಲಿದ್ದಾರೆ ಎಂಬ ಮಾಹಿತಿಗಳು ಹರಿದಾಡುತ್ತಿದ್ದವು. ಇನ್ನು ಕುಟುಂಬಸ್ಥರು ಸೇರಿದಂತೆ ಸಾಕಷ್ಟು ಜನ ಆಪ್ತರು ದರ್ಶನ್ ಅವರ ಭೇಟಿ ಆಗಿದ್ದರು. VIP ಸೆಲ್ನಲ್ಲಿದ್ದಾರಂತೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ದರ್ಶನ್ ಅವರ ಬ್ಯಾರಕ್ ಹೇಗಿದೆ ಗೊತ್ತಾ? ಯಾವ ಸೆಲ್ನಲ್ಲಿದ್ದಾರೆ, ಅವರಿಗೆಲ್ಲ ಏನೆಲ್ಲ ಸೌಕರ್ಯಗಳು ಇದೆ ಎನ್ನುವ ಬಗ್ಗೆ ತುವನೂರು ಸಿದ್ದಾರೂಢ ಎಂಬುವವರು ಮಾತನಾಡಿದ್ದಾರೆ. ಪ್ರಕರಣವೊಂದರಲ್ಲಿ ಬರೋಬ್ಬರಿ ಇಪ್ಪತ್ತೆರಡು ವರ್ಷಗಳ ಕಾಲ ಜೈಲಿನಲ್ಲಿದ್ದ ಇವರು ಇತ್ತೀಚೆಗಷ್ಟೇ ಸನ್ನಡತೆ ಆಧಾರದಲ್ಲಿ ಬಿಡುಗಡೆಯಾಗಿ ಹೊರ ಬಂದಿದ್ದಾರೆ. ದರ್ಶನ್ ಅಭಿಮಾನಿ ಕೂಡ ಆಗಿರುವ ತುರುವನೂರು ಸಿದ್ದಾರೂಢಗೆ ನೆಚ್ಚಿನ ನಟನನ್ನು ಜೈಲಿನಲ್ಲಿ ಭೇಟು ಭೇಟಿ ಮಾಡುವ ಅವಕಾಶ ಸಿಕ್ಕಿದೆಯಂತೆ. ತುರುವನೂರು ಸಿದ್ದಾರೂಢ ಜೈಲಿನಿಂದ ಬಿಡುಗಡೆಯಾಗುವ ಒಂದೆರಡು ದಿನಗಳ ಹಿಂದೆ ನಟ ದರ್ಶನ್ ಇದ್ದ VIP ಸೆಲ್ಗೆ ಭೇಟಿ ನೀಡಿದ್ದಾರಂತೆ. ಪೊಲೀಸ್ ಅಧಿಕಾರಿಗಳು ಬಳಿ ತಾವು ದರ್ಶನ್ ಅವರ ಅಭಿಮಾನಿ, ಭೇಟಿ ಮಾಡಬೇಕು ಎಂದು ಮನವಿ ಮಾಡಿ ಈ ಅವಕಾಶವನ್ನ ಪಡೆದಿದ್ದಾರೆ. ಸನ್ನಡತೆಯ ಮೂಲಕ ಬಿಡುಗಡೆಯಾಗುತ್ತಿರುವ ಕೈದಿ ಆದ ಕಾರಣ ಪೊಲೀಸ್ ಅಧಿಕಾರಿಗಳು ಅವರಿಗೆ ದರ್ಶನ್ ಅವರನ್ನ ಭೇಟಿಯಾಗುವ ಅವಕಾಶವನ್ನ ಕಲ್ಪಿಸಿ ಕೊಟ್ಟಿದ್ದಾರೆ. ದರ್ಶನ್ ಸರ್ VIP ಸೆಲ್ನಲ್ಲಿದ್ದಾರೆ. ಇತರೆ ಕೈದಿಗಳಿಗಿಂತ ಅಲ್ಲಿ ಕೊಂಚ ಸೌಕರ್ಯ ಇರುತ್ತದೆ. ಹಾಸಿಗೆ, ಎರಡು ಚೇರ್, ಇಪ್ಪತ್ತು ಲೀಟರ್ ಕುಡಿಯುವ ನೀರಿನ ಕ್ಯಾನ್ ಇರುತ್ತದೆ. ಸೊಳ್ಳೆ ಪರದೆ ಮತ್ತು ಟಿವಿ ಇರುತ್ತದೆ. ಪೇಪರ್, ನ್ಯೂಸ್ ಪೇಪರ್ಗಳನ್ನು, ಪುಸ್ತಕಗಳನ್ನು ಓದಲು ಸಿಗುತ್ತವೆ. ದರ್ಶನ್ ಅವರು ಬೇರೆ ಕೈದಿಗಳನ್ನು ಭೇಟಿ ಮಾಡುವ ಅವಕಾಶ ಇರುವುದಿಲ್ಲ. VIP ಆದ ಕಾರಣ ಅವರನ್ನು ಯಾರೊಂದಿಗೂ ಬೆರೆಯಲು ಬಿಡುವುದಿಲ್ಲ ಎಂದು ಹೇಳಿದ್ದಾರೆ. ಪ್ರಜ್ವಲ್ ರೇವಣ್ಣ ಹಾಗೂ ದರ್ಶನ್ ಅವರ ಸೆಲ್ ಬಹಳ ದೂರ ಇದೆ. ಒಬ್ಬರನ್ನೊಬ್ಬರು ಭೇಟಿ ಮಾಡಲು ಸಾಧ್ಯವಿಲ್ಲ. VIP ಸೆಲ್ಗೆ ಊಟ ತಂದು ಕೊಡುತ್ತಾರೆ. ದರ್ಶನ್ ಸರ್ ಜೈಲು ಊಟ ಮಾಡುತ್ತಿದ್ದಾರೆ. ನಾನು ನೋಡಿದಾಗ ಅವರು ವಿಗ್ಗನ್ನು ಧರಿಸಿದರು. ಈಗ ಗೊತ್ತಿಲ್ಲ, ನಾನು ಅಧಿಕಾರಿಗಳನ್ನು ಮನವಿ ಮಾಡಿದ್ದಕ್ಕೆ ಅವಕಾಶ ಕಲ್ಪಿಸಿ ಕೊಟ್ಟರು. ಬೇರೆ ಕೈದಿಗಳಿಗೆ ಇಂತಹ ಅವಕಾಶ ಸಿಗುವುದಿಲ್ಲ. ಮೊದಲು ಭೇಟಿಗೆ ಹೋದಾಗ ಕೈ ಕುಲುಕಿ ತಬ್ಬಿಕೊಂಡು ಮಾತನಾಡಿಸಿದರಂತೆ ಡಿ ಬಾಸ್ ದರ್ಶನ್. ಬಿಸ್ಕೆಟನ್ನು ಕೊಟ್ಟರು. ತಿಂದ ಬಳಿಕ ಬಹಳ ಆತ್ಮೀಯವಾಗಿ ಮಾತನಾಡಿಸಿದರು. ನನ್ನ ಬಗ್ಗೆ ವಿಚಾರಿಸಿದರು. ಏನ್ ಕೇಸ್, ಎಲ್ಲಿಂದ ಬಂದಿದ್ದೀಯಾ ಎಂದರು. ನಾನು ನನ್ನದು ಏನಿದೆ ಅಣ್ಣ, ನಿಮ್ಮ ಬಗ್ಗೆ ಹೇಳಿ ಎಂದೆ. ನನ್ನದೇನಿದೆ, ಎಲ್ಲ ಟಿ ವಿಯಲ್ಲಿ ಬರ್ತಿದ್ದೆ ಅಲ್ವಾ ಅಂದರು. ಹತ್ತು ನಿಮಿಷ ಧ್ಯಾನ ಮಾಡೋಣ, ಈಗ ಬಹಳ ಮುಖ್ಯ ಎಂದೆ. ನನ್ನ ಮಾತಿಗೆ ಗೌರವ ಕೊಟ್ಟು ನನ್ನೊಂದಿಗೆ ಧ್ಯಾನ ಮಾಡಿದರು. ದರ್ಶನ್ ಅವರು ಕೂಡ ಒಳಗಡೆ ಯಾರಾದರೂ ಮಾತನಾಡಿಸಲು ಎಂದು ಕಾಯುತ್ತಿರುತ್ತಾರೆ ಅಂತ ನನಗೆ ಅನಿಸುತ್ತದೆ. ಕಾರಣ ಒಬ್ಬರೇ ಇದ್ದು ಇದ್ದು ಹಾಗೆ ಅನಿಸಬಹುದು. ನಾನು ಹೋದಾಗ ಬಹಳ ಆತ್ಮೀಯವಾಗಿ ಮಾತನಾಡಿಸಿದರು.
ದರ್ಶನ್ ಅವರು ಬಹಳ ಡಲ್ ಆಗಿದ್ದಾರೆ, ಸೊರಗಿದ್ದಾರೆ, ಮೊದಲಿನಂತೆ ಆಕ್ಟಿವ್ ಆಗಿಲ್ಲ. ಬಹುಶಃ ತಪ್ಪು ಮಾಡಿದ್ದೀನಿ ಎನ್ನುವ ಪಶ್ಚಾತ್ತಾಪ ಇರಬಹುದೋ ಏನೋ ಎಂಬುದು ಗೊತ್ತಿಲ್ಲ ಎಂದು ತುರುವನೂರು ಸಿದ್ಧಾರೂಢ ವಿವರಿಸಿದ್ದಾರೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಜೈಲಿನಲ್ಲಿ ವಿ ಐ ಪಿ ಸೆಲ್ ಬ್ಯಾರಕ್ನಲ್ಲಿ ಏನೇನು ಫೆಸಿಲಿಟೀಸ್ ಇದೆ ಗೊತ್ತಾ? ಅದರ ಬಗ್ಗೆ ಎಕ್ಸ್ಕ್ಲೂಸಿವ್ ರೋಚಕ ಸ್ಟೋರಿಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ದರ್ಶನ್ ರವರು ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರದ ಜೈಲಿನಲ್ಲಿ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಸನ್ನಡತೆಯ ಮೇಲೆ ಸಿದ್ಧಾರೂಢ ಎಂಬ ಕೈದಿ ಬಿಡುಗಡೆಯಾಗುವ ಮುನ್ನ ದರ್ಶನ್ ಅವರನ್ನ ಭೇಟಿಯಾಗಿದ್ದಾರೆ. ದರ್ಶನ್ ಅವರ ಜೈಲಿನ ವಸತಿ ಸ್ಥಿತಿಯನ್ನ ಬಿಚ್ಚಿಟ್ಟಿದ್ದಾರೆ. ವಿ ಐ ಪಿ ಟ್ರೀಟ್ಮೆಂಟ್ ಹೇಗಿರುತ್ತದೆ, ದರ್ಶನ್ ಜೊತೆ ದಿನೇ ಕಳೆದು ಬಿಡುಗಡೆಯಾದ ವ್ಯಕ್ತಿ ಏನು ಹೇಳಿದ್ದಾರೆ ಗೊತ್ತಾ? ದರ್ಶನ್ ಜ್ವರದಿಂದ ಬಳಲುತ್ತಿದ್ದಾರೆ ಎಂದು ಜೈಲಿಗೆ ಭೇಟಿದವರು ಮಾಧ್ಯಮಗಳ ಮುಂದೆ ಹೇಳುತ್ತಿದ್ದಾರೆ. ಹೊರಗಿನವರಿಗೆ ಜೈಲಿನ ವಾತಾವರಣ ಹೇಗಿರ್ತದೆ ಎಂಬ ಕುತೂಹಲ ಜಾಸ್ತಿ. ಸಿನಿಮಾಗಳಲ್ಲಿ ತೋರಿಸಿದಂತೆ ಎಲ್ಲವೂ ಅಲ್ಲಿರಲ್ಲ. ಆರೋಪಿ ಅಪರಾಧಿಗಳ ಜೈಲಿನ ಸಿಬ್ಬಂದಿ ಹೇಗೆ ಅವರನ್ನ ನಡೆಸಿಕೊಳ್ಳುತ್ತಾರೆ ಎಂಬುದು ಹಲವರಿಗೆ ಅಚ್ಚರಿ. ಹಾಗಾದರೆ ನಟ ದರ್ಶನ್ ಅವರನ್ನ ಜೈಲಿನಲ್ಲಿ ಹೇಗೆ ಟ್ರೀಟ್ ಮಾಡಲಾಗುತ್ತದೆ ಅಂತ ಗೊತ್ತಾ? ದರ್ಶನ್ ಸರ್ ಅವರಿಗೆ ವಿ ಐ ಪಿ ಸೆಲ್ನಲ್ಲಿ ಟ್ರೀಟ್ಮೆಂಟ್ ನೀಡಲಾಗುತ್ತದೆ. ಸಾಮಾನ್ಯ ಕೈದಿಗಳಿಗಿಂತ ವಿ ಐ ಪಿ ಸೆಲ್ನಲ್ಲಿ ಸೌಕರ್ಯ ಜಾಸ್ತಿ. ಹಾಸಿಗೆ, ಸೊಳ್ಳೆ ಪರದೆ, ಎರಡು ಚೇರ್, ಇಪ್ಪತ್ತು ಲೀಟರ್ ಕುಡಿಯುವ ನೀರಿನೆಲ್ಲ ನೀಡಲಾಗುತ್ತದೆ. ವಿ ಐ ಪಿ ಸೆಲ್ಗೆ ಊಟವನ್ನು ತಂದು ಕೊಡ್ತಾರೆ. ದರ್ಶನ್ ಅವರು ಜೈಲು ಊಟ ಮಾಡುತ್ತಿದ್ದಾರಂತೆ. ದರ್ಶನ್ ಅವರಿಗೆ ಧ್ಯಾನವನ್ನ ಮಾಡುವುದನ್ನು ಹೇಳಿಕೊಟ್ಟಿದ್ದಾರೆ. ಅವರ ವಿ ಐ ಪಿ ಕೋಣೆಗೆ ಹೋಗ್ತಿದ್ದಂತೆ ನನ್ನ ಕೈಕುಲುಕಿ ತಬ್ಬಿಕೊಂಡು ಮಾತನಾಡಿಸಿರುವ ದರ್ಶನ್ ಅವರ ಬಳಿಯಿದ್ದ ಬಿಸ್ಕೆಟನ್ನು ನೀಡಿ ತುಂಬ ಆತ್ಮೀಯವಾಗಿ ಮಾತನಾಡಿಸಿಕೊಟ್ಟರು. ನನ್ನ ಮಾತನ್ನು ಅಲ್ಲಗೆಳೆಯದೆ ಹತ್ತು ನಿಮಿಷಗಳ ಕಾಲ ಒಟ್ಟಿಗೆ ಧ್ಯಾನ ಮಾಡಿದರು ಎಂದು ಸಿದ್ಧಾರೂಢ ಹೇಳಿದ್ದಾರೆ. ಸ್ಯಾಂಡಲ್ವುಡ್ನ ಎಲ್ಲ ರೋಚಕ ಲೇಟೆಸ್ಟ್ ಅಸ್ಟಾನಿಶಿಂಗ್ ಅಪ್ಡೇಟ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ ಸ್ಯಾಂಡಲ್ವುಡ್ ಪ್ಲಸ್ಗೆ ಸಬ್ಸ್ಕ್ರೈಬ್ ಆಗಿ. For latest and wonderful updates in Kannada film industry, latest astonishing updates and film industry, subscribe to YouTube channel Sandalwood Plus. ಸ್ಯಾಂಡಲ್ವುಡ್ನ ಎಲ್ಲ ರೋಚಕ ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ ಸ್ಯಾಂಡಲ್ವುಡ್ ಪ್ಲಸ್ಗೆ ಸಬ್ಸ್ಕ್ರೈಬ್. ಸ್ಯಾಂಡಲ್ವುಡ್ ದುನಿಯಾ ಪ್ಲಸ್ ಯೂಟ್ಯೂಬ್ ಚಾನಲ್ ಬಗ್ಗೆ ಆತ್ಮೀಯ ಸ್ವಾಗತ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ವಿ ನಲ್ಲಿದ್ದಾರೆ ಜೈಲಿನಲ್ಲಿ ದರ್ಶನ್. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದ ಆರೋಪಿಯಾಗಿ ಸ್ಯಾಂಡಲ್ವುಡ್ನ ಪ್ರಖ್ಯಾತ ನಟ ದರ್ಶನ್ ಪರಪ್ಪನ ಅಗ್ರಹಾರದ ಜೈಲಿನಲ್ಲಿ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಸುಮಾರು ಒಂದು ತಿಂಗಳು.